Welcome to Kannada Quiz Bhandaara channel. ಕ್ವಿಝನ್ನು ಓದುತ್ತಿರುವವರು ಗೀತಾಂಜಲಿ. ರಸಪ್ರಶ್ನೆಯು ಒಂದು ರೀತಿಯ ಮನೋರಂಜನೆಯ ಆಟವಾಗಿದೆ. ಹಾಗೆ ನಿಮ್ಮ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಎಂಡ್ ತನಕ ನೋಡಿ. ನಿಮ್ಮಯ ಮೊದಲನೆಯ ಪ್ರಶ್ನೆಯು ಈ ರೀತಿಯಾಗಿದೆ. ಭಾರತದ ಮೊದಲ ಮಹಾ ಚುನಾವಣೆ ಎಷ್ಟರಲ್ಲಿ ನಡೆಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ, ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಹತ್ತರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಒಂದರಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆ ನಡೆಯಿತು. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ಪ್ರಥಮ ಉಪಗ್ರಹ ಯಾವುದು? Option A Aryabhata, option B Apsara, option C Microsat, option D I N S. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಆರ್ಯಭಟ ಎನ್ನುವುದು ಭಾರತದ ಪ್ರಥಮ ಉಪಗ್ರಹವಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಬಂಡೆಯ ವಯಸ್ಸನ್ನು ಸೂಚಿಸುವಂಥದ್ದು ಯಾವುದು? ಆಪ್ಷನ್ ಎ ಪಳೆಯುಳಿಕೆಗಳು, ಆಪ್ಷನ್ ಬಿ ಕಂದಕಗಳು, ಆಪ್ಷನ್ ಸಿ ಹರಳುಗಳು, ಆಪ್ಷನ್ ಡಿ ಬಿರುಕುಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪಳೆಯುಳಿಕೆಗಳು ಬಂಡೆಯ ವಯಸ್ಸನ್ನು ಸೂಚಿಸುವಂಥದ್ದು. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ. ಕೃಷ್ಣನೊಂದಿಗೆ ಕಾದಾಡಿದ ಕರಡಿ ಯಾವುದು? Option A Jambavanta, option B Jambavati, option C Jambavati, option D Jambavanta. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜಾಂಬವಂತ. ನಿಮ್ಮ ಐದನೆಯ ಪ್ರಶ್ನೆ, ಅತ್ಯಂತ ಗಟ್ಟಿಯಾಗಿ ಶಬ್ದ ಮಾಡಬಲ್ಲ ಪ್ರಾಣಿ ಯಾವುದು? ಆಪ್ಷನ್ ಎ ನೀಲಿ ತಿಮಿಂಗಿಲ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಚಿರತೆ, ಆಪ್ಷನ್ ಡಿ ಆನೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನೀಲಿ ತಿಮಿಂಗಿಲ ಅತ್ಯಂತ ಗಟ್ಟಿಯಾಗಿ ಶಬ್ದ ಮಾಡಬಲ್ಲ ಪ್ರಾಣಿಯಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಸಕ್ಕರೆಗೆ ಬದಲಾಗಿ ಬಳಸುವ ವಸ್ತು ಯಾವುದು? ಆಪ್ಷನ್ ಎ ಜೇನುತುಪ್ಪ, option B saccharin, option C ಕಲ್ಲು ಸಕ್ಕರೆ, ಆಪ್ಷನ್ ಡಿ ವೆನಿಲ್ಲಾ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಯಾಕರಿನ್ ಸಕ್ಕರೆಗೆ ಬದಲಾಗಿ ಬಳಸುವ ವಸ್ತುವಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಅತಿ ಹೆಚ್ಚು ಸೀಸವನ್ನು ಹೊಂದಿರುವ ಇಂಧನ ಯಾವುದು? Option A diesel, option B petrol, option C kerosene, option D ಕಲ್ಲಿದ್ದಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪೆಟ್ರೋಲ್ ಅತಿ ಹೆಚ್ಚು ಸೀಸವನ್ನು ಹೊಂದಿರುವ ಇಂಧನವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಕ್ರಿಸ್ತಶಕ ಸಾವಿರದವರೆಗೆ ಸೂರ್ಯನನ್ನೇ ಅವಲಂಬಿಸಿ ಸಮಯ ಕಂಡುಕೊಳ್ಳುತ್ತಿದ್ದ ದೇಶ ಯಾವುದು? Option A China, option B Egypt, option C Bharat, option D England. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಈಜಿಪ್ಟ್. ನಿಮ್ಮ ಒಂಬತ್ತನೆಯ ಪ್ರಶ್ನೆಯು ಹೀಗಿದೆ: ವಿಶ್ವ ಆರೋಗ್ಯ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ ಎ ಜೂನ್ ಒಂಬತ್ತರಂದು, ಆಪ್ಷನ್ ಬಿ ಏಪ್ರಿಲ್ ಏಳರಂದು, ಆಪ್ಷನ್ ಸಿ ಜೂನ್ ಹದಿನಾಲ್ಕರಂದು, ಆಪ್ಷನ್ ಡಿ ಜೂನ್ ಹದಿನೆಂಟರಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಏಪ್ರಿಲ್ ಏಳರಂದು ವಿಶ್ವ ಆರೋಗ್ಯ ದಿನವನ್ನು ಆಚರಿಸುತ್ತಾರೆ. ನಿಮ್ಮ ಹತ್ತನೆಯ ಪ್ರಶ್ನೆ, ವಿಶ್ವದಲ್ಲಿ ಅತಿ ದೊಡ್ಡ ಕೈಗಾರಿಕೆ ಯಾವುದು? ಆಪ್ಷನ್ ಎ ತೈಲ, ಆಪ್ಷನ್ ಬಿ ಶಸ್ತ್ರಾಸ್ತ್ರ, ಆಪ್ಷನ್ ಸಿ ರಾಸಾಯನಿಕಗಳು, ಆಪ್ಷನ್ ಡಿ ಬಾಹ್ಯಾಕಾಶ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ತೈಲ ವಿಶ್ವದಲ್ಲಿ ಅತಿ ದೊಡ್ಡ ಕೈಗಾರಿಕೆಯಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆಯು ಈ ರೀತಿಯಾಗಿದೆ: ಫ್ಯಾನನ್ನು ಹೆಚ್ಚು ಬಳಸಿದರೆ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಅಲರ್ಜಿ ಸಮಸ್ಯೆ, ಆಪ್ಷನ್ ಬಿ ಅಜೀರ್ಣ, ಆಪ್ಷನ್ ಸಿ ಸ್ನಾಯು ಎಳೆತ, ಆಪ್ಷನ್ ಡಿ ಉಬ್ಬಸ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಲರ್ಜಿ ಸಮಸ್ಯೆ ಬರುತ್ತದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆಯು ಈ ರೀತಿಯಾಗಿದೆ. ಸೊನ್ನೆಗೆ ಮೊದಲು ಯಾವ ಹೆಸರಿತ್ತು? ಆಪ್ಷನ್ ಎ ಶೂನ್ಯ, ಆಪ್ಷನ್ ಬಿ ದಶ, ಆಪ್ಷನ್ ಸಿ ಸಿಫ್ತ, ಆಪ್ಷನ್ ಡಿ ಸೈಫರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶೂನ್ಯ ಎಂದು ಕರೆಯುತ್ತಿದ್ದರು. ನಿಮ್ಮ ಹದಿಮೂರನೆಯ ಪ್ರಶ್ನೆಯು ಈ ರೀತಿಯಾಗಿದೆ. ಅಮೆರಿಕಾದಲ್ಲಿ ಒಂದು ಕೆಜಿ ಅಕ್ಕಿಯ ಬೆಲೆ ಎಷ್ಟು? ಆಪ್ಷನ್ ಎ ನಾಲ್ಕುನೂರು ರೂಪಾಯಿಗಳು, ಆಪ್ಷನ್ ಬಿ ಇನ್ನೂರು ರೂಪಾಯಿಗಳು, ಆಪ್ಷನ್ ಸಿ ಮುನ್ನೂರು ರೂಪಾಯಿಗಳು, ಆಪ್ಷನ್ ಡಿ ಆರುನೂರು ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನಾಲ್ಕುನೂರು ರೂಪಾಯಿಗಳು. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆಯು ಈ ರೀತಿಯಾಗಿದೆ. ಸಮೃದ್ಧವಾಗಿ ಸಿಗುವ ಪಾಲಿಮರ್ ಯಾವುದು? ಆಪ್ಷನ್ ಎ ಮರ, option B plastic, option C ಮಣ್ಣು, ಆಪ್ಷನ್ ಡಿ ಹಣ್ಣಿನ ಸಿಪ್ಪೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮರವು ಸಮೃದ್ಧವಾಗಿ ಸಿಗುವ ಪಾಲಿಮರ್ ಆಗಿದೆ. ನಿಮ್ಮ ಹದಿನೈದನೆಯ ಪ್ರಶ್ನೆಯು ಹೀಗಿದೆ. ಮನೆಯಲ್ಲಿ ಮೇಕೆ ಪದಾರ್ಥ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಧನ ನಷ್ಟವಾಗುತ್ತದೆ, ಆಪ್ಷನ್ ಬಿ ಧನ ಲಾಭವಾಗುತ್ತದೆ, ಆಪ್ಷನ್ ಸಿ ಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಡಿ ಅಶುಭ ಘಟನೆ ನಡೆಯುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಧನ ನಷ್ಟವಾಗುತ್ತದೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.